ಎಲ್ರಿಗೂ ನಮಸ್ಕಾರ. ಸುಬ್ರಹ್ಮಣ್ಯನಿಗೂ ಕುಜನಿಗೂ ಏನು ಸಂಬಂಧ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ, ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸುಬ್ರಹ್ಮಣ್ಯನಿಗೂ ಕುಜನಿಗೂ ಏನು ಸಂಬಂಧ, ಹಾಗೆ ಜಾತಕದ ಮೇಲೆ ಇದರ ಪ್ರಭಾವವೇನು, ಇವೆಲ್ಲದರ ಬಗ್ಗೆ ನಾನು ಇಲ್ಲಿ ಮಾಹಿತಿ ನೀಡ್ತಾ ಇದ್ದೀನಿ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ದಿನವನ್ನು ಸುಬ್ರಹ್ಮಣ್ಯ ಷಷ್ಠಿ ಎಂದು ಕರೆಯುವರು. ಅಂದರೆ ಈ ದಿನ, ಅಂದರೆ ಇವತ್ತಿನ ದಿನನ ಸುಬ್ರಹ್ಮಣ್ಯ ಷಷ್ಠಿ ಮಾಡಲಾಗುವುದು. ಸುಬ್ರಹ್ಮಣ್ಯ ಜನಿಸಿದ ದಿನವೂ ಇದೇ ಆಗಿದೆ. ಹಿಂದೆ ತಾರಕಾಸುರನೆಂಬ ರಾಕ್ಷಸನು ಗರ್ವಿಷ್ಠನಾಗಿ ಸಕಲ ಲೋಕದ ಜನರಿಗೆ ಮತ್ತು ದೇವತೆಗಳಿಗೆ ಹಿಂಸೆಯನ್ನು ನೀಡುತ್ತಿದ್ದನು. ಅನೇಕ ವಿಧವಾಗಿ ಕಷ್ಟಗಳಿಗೆ ಗುರಿಯಾದ ದೇವತೆಗಳು ಈ ವಿಷಯದ ಕುರಿತು ಬ್ರಹ್ಮದೇವನಿಗೆ ಮೊರೆಯಿಟ್ಟರು. ಅದಕ್ಕೆ ಬ್ರಹ್ಮದೇವನು, ಶಿವನು ಈಗ ಘೋರವಾದ ತಪಸ್ಸನ್ನು ಬಿಟ್ಟು ಪಾರ್ವತಿಯನ್ನು ವಿವಾಹ ಮಾಡಿಕೊಂಡರೆ ಅವನಿಗೆ ಜನಿಸುವ ಕುಮಾರನು ತಾರಕಾಸುರನನ್ನು ಸಂಹಾರ ಮಾಡುವನು ಎಂದನು. ದೇವತೆಗಳು ಶಿವನ ತಪೋಭಂಗ ಮಾಡಲು ಮನ್ಮಥನನ್ನು ಕಳುಹಿಸಿದರು. ಶಿವನು ತನ್ನ ಮೂರನೆಯ ಕಣ್ಣನ್ನು ತೆರೆದು ಮನ್ಮಥನನ್ನು ದಹಿಸಿ ತನ್ನ ಸೇವೆ ಮಾಡುತ್ತಿದ್ದ ಪಾರ್ವತಿಯನ್ನು ವಿವಾಹ ಮಾಡಿಕೊಂಡನು. ಅವರಿಬ್ಬರು ಶೃಂಗಾರದಲ್ಲಿದ್ದ ಸಂದರ್ಭದಲ್ಲಿ ಶಿವನ ರೇತಸ್ಸು ಕೆಳಗೆ ಬಿದ್ದಿತು. ಭೂಮಿಯು ಅದನ್ನು ಭರಿಸಲಾಗದೆ ಅಗ್ನಿಯೊಳಗೆ ಹಾಕಿತು. ಅದನ್ನು ಅಗ್ನಿ ಭರಿಸಲಾರದೆ ಗಂಗೆಯಲ್ಲಿ ಹಾಕಿತು. ಗಂಗೆಯು ತನ್ನ ದಡದಲ್ಲಿದ್ದ ಶರವಣ ಮುನಿಗೆ ನೀಡಿದಳು. ಅಲ್ಲಿಯೇ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಜನಿಸಿದನು. ಆದ್ದರಿಂದ ಸುಬ್ರಹ್ಮಣ್ಯನಿಗೆ ಇನ್ನೊಂದು ಹೆಸರು ಶರವಣ ಭವ. ಈ ಹೆಸರಿನ ಒಂದೊಂದು ಅಕ್ಷರಕ್ಕೂ ವಿಶೇಷ ಅರ್ಥವಿದೆ. ಶ ಎಂದರೆ ಲಕ್ಷೆ ಬೀಜಂ, ರಾ ಎಂದರೆ ಅಗ್ನಿ ಬೀಜ, ವಾ ಎಂದರೆ ಅಮೃತ ಬೀಜ, ನ ಎಂದರೆ ಯಕ್ಷ ಬೀಜ, ಭ ಎಂದರೆ ಅರುಣ ಬೀಜ, ವಾ ಎಂದರೆ ಅಮೃತ ಬೀಜ ಎಂದು. ಸುಬ್ರಹ್ಮಣ್ಯನು ಆರು ಮುಖ ಹೊಂದಿರುವುದರಿಂದ ಆತನನ್ನು ಷಣ್ಮುಖ ಎನ್ನುವರು. ಆ ಆರು ಮುಖದ ಬಣ್ಣಗಳು ಹೀಗಿವೆ: ಬಿಳಿ, ಕಪ್ಪು, ಕೆಂಪು, ಕಂದು, ಚಿತ್ರವರ್ಣ ಮತ್ತು ಹಳದಿ. ಈತ ಖಡ್ಗ, ತ್ರಿಶೂಲ, ಧನಸ್ಸು, ಚಕ್ರ, ಪಾಶ, ವಜ್ರ, ಅಂಕುಶ ಬಾಣಗಳನ್ನು ಆಯುಧಗಳನ್ನಾಗಿ ಹೊಂದಿ ಅಭಯ ಹಸ್ತ ತೋರಿಸುತ್ತಾ ದರ್ಶನ ಕೊಡುವನು. ಆದರೆ ಸುಬ್ರಹ್ಮಣ್ಯ ಷಷ್ಠಿ ದಿನ ಮಾತ್ರ ಸರ್ಪದ ರೂಪದಲ್ಲಿ ದರ್ಶನ ನೀಡುವನು. ಯೋಗ ಸಾಧನೆ ಸಂದರ್ಭದಲ್ಲಿ ಜಾಗೃತಗೊಂಡು ಸಾಧನೆ ಸಂದರ್ಭದಲ್ಲಿ ಜಾಗೃತಗೊಂಡು ಕುಂಡಲಿನಿ ಶಕ್ತಿ ಸಹಸ್ರಾರವನ್ನು ಸೇರುವವರೆಗೆ ಮಧ್ಯದಲ್ಲಿರುವ ಚಕ್ರಗಳನ್ನು ಸುರುಳಿಯಂತೆ ಸರ್ಪಗಳ ರೂಪದಲ್ಲಿ ಸುತ್ತುತ್ತಾ ವ್ಯಾಪಿಸಿಕೊಂಡಿರುತ್ತಾನೆ. ಆದ್ದರಿಂದ ಆ ದಿನ ಸುಬ್ರಹ್ಮಣ್ಯನನ್ನು ಸರ್ಪದ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಸುಬ್ರಹ್ಮಣ್ಯ ಕುಜನಾಗಿದ್ದು ಹೇಗೆ? ಸುಬ್ರಹ್ಮಣ್ಯನ ಎಲ್ಲ ಗುಣಗಳನ್ನು ಪರಾಶರ ಮುನಿಯು ಕುಜನಲ್ಲಿ ತುಂಬಿದರು, ಅಂದರೆ ಅಂಗಾರಕನಲ್ಲಿ ತುಂಬಿದರು. ಸುಬ್ರಹ್ಮಣ್ಯನ ಉಪಾಸನೆಗೆ ಕುಜನು ಕಾರಕನೆಂದು ಕಶ್ಯಪರು, ಅತ್ರಿಗಳು ಮತ್ತು ಕಣ್ವರು ತಿಳಿಸಿದ್ದಾರೆ. ಸುಬ್ರಹ್ಮಣ್ಯ ಷಷ್ಠಿ ದಿನ ಹುತ್ತ ಇದ್ದಲ್ಲಿಗೆ ಹೋಗಿ ಪೂಜಿಸಿದರೆ ಸರ್ಪದೋಷ, kujadosha, ಚರ್ಮವ್ಯಾಧಿ ಇದ್ದವರು ಸುಬ್ರಹ್ಮಣ್ಯನ ಆರಾಧನೆ ಮಾಡುವುದು ಉತ್ತಮ.
ಸುಬ್ರಹ್ಮಣ್ಯನು ನವಿಲು ಮತ್ತು ಕೋಳಿಯನ್ನು ಇಟ್ಟುಕೊಂಡು ಆಟವಾಡುತ್ತಿದ್ದನು. ಇದನ್ನು ಗಮನಿಸಿದ ಪರಾಶರ ಮುನಿಯರು ಕೋಳಿಯ ಕಾರಕತ್ವವನ್ನು ಕುಜನಿಗೆ ಕೊಟ್ಟನು. ಆದ್ದರಿಂದ ಜಾತಕದಲ್ಲಿ ಕುಜನು ಬಲಿಷ್ಠನಾಗಿದ್ದು ಶನಿ ರಾಹು ಸಂಪರ್ಕ ಇರಬಾರದೆಂದು ಇದ್ದರೆ ಆ ಜಾತಕದವರು ಕೋಳಿ ವ್ಯಾಪಾರದಿಂದ, ಕೋಳಿ ಫಾರಂ, ಮೊಟ್ಟೆಯ ವ್ಯಾಪಾರದಿಂದ ಹೇರಳವಾಗಿ ಹಣ ಸಂಪಾದಿಸಬಹುದು. ಆದರೆ ಶನಿ ದೃಷ್ಟಿ ಇದ್ದರೆ ವ್ಯಾಪಾರ ನಷ್ಟ ಆಗುವುದು ಖಚಿತ. ರಾಹು ಸಂಪರ್ಕ ಇದ್ದರೆ ಕೋಳಿಗಳ ಸಂತಾನ ನಷ್ಟವಾಗುವುದು. ಆದಿಶಂಕರಾಚಾರ್ಯರು ತೀರ್ಥಯಾತ್ರೆ ಮಾಡುವಾಗ ಕುಕ್ಕೆ ಸುಬ್ರಹ್ಮಣ್ಯನ ಸನ್ನಿಧಿಗೆ ಬಂದು ಸ್ವಾಮಿಯನ್ನು ದರ್ಶನ ಮಾಡಿ ಅಲ್ಲಿ ಸುಬ್ರಹ್ಮಣ್ಯನ ಕರಾವಲಂಬನ ಸ್ತೋತ್ರವನ್ನು ರಚಿಸಿದರು. ಕಾಳಿದಾಸನು ಕುಮಾರ ಸಂಭವ ಎಂಬ ಮಹಾಕಾವ್ಯವನ್ನು ತಾಯಿಯ ಮತ್ತು ಸುಬ್ರಹ್ಮಣ್ಯನ ಕೃ ರಚಿಸಿದರು. ವೆಂಕಟೇಶ್ವರ ಅಷ್ಟೋತ್ತರದಲ್ಲಿ ಕುಮಾರಧಾರ ಸ್ಕಂದ ಭೀಷ್ಮ ಪ್ರದಾಯ ನಮಃ ಎಂಬ ವಾಕ್ಯವು ಬರುವುದು. ಕುಮಾರಧಾರದಿಂದ ಬರುವ ನೀರು ಶ್ರೀ ವೆಂಕಟೇಶ್ವರನಿಗೆ ಅಭಿಷೇಕವಾಗುವುದು ನಿತ್ಯ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching. ಶುಭವಾಗಲಿ.